ರಾಯಚೂರು ಜಿಲ್ಲೆಯ ಎಲ್ಲಾ ತಾಲೂಕುಗಳ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಭಾಗವಹಿಸಬೇಕು ಎಂದು ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಲಾಲಪ್ಪ ಡಿ ರಾಠೋಡ್ ಪತ್ರಿಕಾ ಪ್ರಕಟಣೆಯ ಮೂಲಕ ಮಾಹಿತಿಯನ್ನು ನೀಡಿರುತ್ತಾರೆ. ಒಳ ಮೀಸಲಾತಿ ಮರುಪರಿಶೀಲಿಸುವಂತೆ ಒತ್ತಾಯಿಸಿ ದಿನಾಂಕ ಹದಿನೇಳರಂದು ಲಂಬಾಣಿ, ಭೋವಿ, ಕೊರಚ, ಕೊರಮ ಸಮುದಾಯಗಳ ವತಿಯಿಂದ ಬೆಳಗಾವಿ ಚಲೋ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಕರ್ನಾಟಕದಲ್ಲಿನ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ಇಡೀ ರಾಜ್ಯಾದ್ಯಂತ ಸಮುದಾಯದ ಬಾಂಧವರು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜಯ್ ಜಾಧವ್ ಭಾಗವಹಿಸಬೇಕೆಂದು ಕರೆ ನೀಡಿದ್ದಾರೆ. ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ನ ಮಾನದಂಡಗಳನ್ನು ಧಿಕ್ಕರಿಸಿ ಅವೈಜ್ಞಾನಿಕವಾಗಿ ಪರಿಶಿಷ್ಟ ಜಾತಿಯಲ್ಲಿ ಮೀಸಲಾತಿ ಎ ಬಿ ಸಿ ಎಂದು ವರ್ಗೀಕರಣ ಮಾಡಿದ್ದು, ಸರ್ಕಾರಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಸಿ ಗುಂಪಿಗೆ ಬರುವ ಜಾತಿಗಳಿಗೆ ಅನ್ಯಾಯವಾಗುತ್ತಿದ್ದು, ಪರಿಶಿಷ್ಟ ಜಾತಿಯಲ್ಲಿ ಇರುವ ಎಲ್ಲ ಜಾತಿಗಳಿಗೂ ಸಮಾನವಾಗಿ ಹುದ್ದೆಗಳ ಹಂಚಿಕೆಯಾಗುವಂತೆ ಒತ್ತಾಯಿಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡಲಾಗುತ್ತದೆ ಎಂದು ಹಾಗೂ ನನಗೆ ರಾಯಚೂರು ಜಿಲ್ಲಾ ಘಟಕದ ಉಪಾಧ್ಯಕ್ಷರೆಂದು ಜಿಲ್ಲಾ ಅಧ್ಯಕ್ಷರಾದ ಅಮರೇಶ್ ರಾಠೋಡ್ ನೇಮಕ ಮಾಡಿ ಆದೇಶ ನೀಡಿದ್ದಾರೆ ಎಂದು ಲಾಲಪ್ಪ ರಾಠೋಡ್ ಮಾತನಾಡಿದರು.
ಗಳಲ್ಲಿ ಇವತ್ತು ಬಹಳ ಗೊಂದಲ ಸೃಷ್ಟಿ ಮಾಡಿ ನಮಗೆ ಅವಕಾಶದ ವಂಚಿತರನ್ನಾಗಿ ಮಾಡಿರ್ತಕ್ಕಂಥದ್ದು ಇದು ಎಲ್ಲರಿಗೆ ನೋವ ನೋವು, ಇದು ಖಂಡನೀಯ ಹಾಗೂ ಅರವತ್ನಾಲ್ಕು ಸಮುದಾಯಗಳಿಗೆ ಮಾರಕವಾಗಿದೆ. ಇದನ್ನು ಸರಿಪಡಿಸುವಂತೆ ಈ ವರ್ಗೀಕರಣವನ್ನು ಮೀಸಲಾತಿಯಲ್ಲಿ ಮರುಪರಿಸಿ ಮರುಪರಿಶೀಲಿಸಿ ಇದನ್ನು ಸರ್ಕಾರ ಗಣನೆಗೆ ತೆಗೆದುಕೊಂಡು ಎಲ್ಲರಿಗೆ ನ್ಯಾಯ ಒದಗಿಸುವಂತೆ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಹನ್ನೊಂದನೇ ಹದಿನೇಳನೇ ತಾರೀಕಿಗೆ ನಾವು ಅಧಿವೇಶನದಲ್ಲಿ ನಾವು ಇಡೀ ರಾಜ್ಯದಂತ ಒಗ್ಗೂಟ ಒಕ್ಕೂಟದ ಮೂಲಕ ನಾವು ಪ್ರತಿಭಟನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಈ ಒಂದು ಹಿರಿಯರ ಆದೇಶದಂತೆ ನಾವು ಎಲ್ಲರೂ ನಮ್ಮ ಲಿಂಗಸೂರು ತಾಲೂಕು ವತಿಯಿಂದ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲರ ಎಲ್ಲ ತಾಲೂಕಿನಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಹೋಗ್ಲಿಕ್ಕೆ ಮುಂದಾಗಿದ್ದೀವಿ. ಈ ಮೂಲಕ ನಮ್ಮ ಎಲ್ಲ ಬಂಜಾರ ಸಮುದಾಯದ ಎಲ್ಲ ಮುಖಂಡರು, ಗಣ್ಯಮಾನ್ಯರು, ಬುದ್ಧಿಜೀವಿಗಳು, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ನಾವು ಒಮ್ಮತವಾಗಿ ಸೇರಿ ನಾವು ಹೋಗ್ಬೇಕಂತೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಇದು ಒಂದು ಮೈಸೂರು ತಾಲೂಕಿನಲ್ಲಿ ನಾವು ಸುಮಾರು ಐದು ವರ್ಷಗಳಿಂದ ತಾಲೂಕು ಅಧ್ಯಕ್ಷನಾಗಿ, ಆಲ್ ಇಂಡಿಯಾ ಬಂಜಾರ ಸೇವಾದ ಅಧ್ಯಕ್ಷನಾಗಿ ನಾನು ಕೆಲಸವನ್ನು ಮಾಡ್ತಿದ್ದೀನಿ. ಅನೇಕ ರೀತಿಯ ಹೋರಾಟಗಳನ್ನು ಹಾಕೊಂಡಿದ್ದೀವಿ. ನಮ್ಮ ದೇವಪ್ಪ ರಾಠೋಡರು, ನಮ್ಮ ವೆಂಕಟೇಶ್ ರಾಠೋಡರ ಒಂದು ನೇತೃತ್ವದಲ್ಲಿ ಬಹಳ ನಾವು ಅನೇಕ ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡಿದ್ದೀವಿ. ಸಮ ಸಮುದಾಯದ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ದೀವಿ. ಅನೇಕ ನಾವು ಪ್ರತಿ ವರ್ಷ ನಮ್ಮ ಸೇವಾಲಾಲ್ ಗುರುಗಳ ಮಹಾರಾಜರ ಒಂದು ಜಯಂತಿಯನ್ನು ಅದ್ದೂರಿಯಾಗಿ ಮಾಡಿದ್ದೀವಿ. ಹೀಗಾಗಿ ನಮ್ಮ ಸಮುದಾಯ ಈಗ ಏನಾಗಿರ್ತದೆ ಅಂತಂದ್ರೆ, ನಮ್ಮ ಎಲ್ಲ ನಮ್ಮನ್ನು ಗುರುತಿಸಿ ಈಗ ನಮ್ಮ ರಾಯಚೂರು ಜಿಲ್ಲೆಯ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ಎನ್ ರಾಠೋಡ್ ಅಡವೆ ತಂಡ ಇವರನ್ನು ನೇಮಕ ಮಾಡಿದ್ದಾರೆ. ಅವರು ನಮ್ಮನ್ನು ಗುರುತಿಸಿ ಎಲ್ಲ ಗುರು ಹಿರಿಯರು ಚರ್ಚೆ ಮಾಡಿ ನಮಗೆ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಲಿಂಗಸೂರು ತಾಲೂಕಿನಲ್ಲಿ ಖಾಲಿ ಹುದ್ದೆ ಅಧ್ಯಕ್ಷ ಸ್ಥಾನ ಹಾಗೂ ಐದು ವರ್ಷಗಳ ಕಾಲ ನಾವು ನಿರಂತರವಾಗಿ ಸೇವೆ ಸಲ್ಲಿಸುವುದನ್ನು ಗಮನಿಸಿ ನಮಗೆ ರಾಜ್ಯ ಉಪಾಧ್ಯಕ್ಷರನ್ನಾಗಿ, ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ನಮ್ಮೆಲ್ಲ ಗುರು ಹಿರಿಯರ ಹಾಗೂ ಜಿಲ್ಲಾ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೊತೆಯಲ್ಲಿ ಈಗ ಖಾಲಿ ಹುದ್ದೆಯನ್ನು ಸುಮಾರು ನಾಳೆ ರವಿವಾರ ಹದಿನಾಲ್ಕನೇ ತಾರೀಕಿನಂದು.
ನಂತರ ವೆಂಕಟೇಶ್ ರಾಠೋಡ್ ಮಾತನಾಡಿ, ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕಾಳಾಪುರ್ ಕ್ರಾಸ್ ಹತ್ತಿರ ಸೇವಾಲಾಲ್ ಭವನದಲ್ಲಿ ಆಲ್ ಇಂಡಿಯಾ ಬಂಜಾರ್ ಸೇವಾ ಸಂಘದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುವುದು. ಅದಕ್ಕಾಗಿ ತಾಲೂಕಿನ ಸಮಾಜದ ಬಾಂಧವರು, ಯುವಕರು ಭಾಗವಹಿಸಬೇಕೆಂದು ಮನವಿ ಮಾಡಿಕೊಂಡರು. ನಂತರ ದೇವಪ್ಪ ರಾಠೋಡ್ ಮಾತನಾಡಿ, ಈ ಸಂಘಟನೆಯು ಸಮಾಜದ ಅಭಿವೃದ್ಧಿಗೋಸ್ಕರ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಾಗೂ ಔದ್ಯೋಗಿಕವಾಗಿ ಮುಂದೆ ಬರಲು ಶ್ರಮ ಪಡುತ್ತಿದ್ದು ಇರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಬಂಜಾರ್ ಸಮಾಜದ ಮುಖಂಡರು, ಸೇವಾಲಾಲ್ ಸಂಘದ ಪದಾಧಿಕಾರಿಗಳು, ಯುವಕರು ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದನೂ ಈ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಕೆಲಸ ಮಾಡ್ತಾ ಬಂದಿದೆ. ಇವತ್ತು ಜನಪರ ಕಾರ್ಯಕ್ರಮಗಳಾದಂಥ ಆ, ಸೇವಾಲಾಲ್ ಜಯಂತಿ ಆಯಿತು. ಇವತ್ತು ತಾಂಡಾ ನಿಗಮ, ಕರ್ನಾಟಕದಲ್ಲಿ ತಾಂಡಾ ನಿಗಮನೇ ಇದ್ದಿಲ್ಲ. ನಾವು ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದನೂ ಸ್ಟ್ರೈಕ್ ಮಾಡ್ಕೊತಾ ಬಂದೀವಿ. ಅವಾಗ ಆ, ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಮನೆಗೆ ಹೋಗಟ್ಟು ಆ, ನಮ್ಮ ತಾಂಡಾ ನಿಗಮವನ್ನು ಸ್ಥಾಪನೆ ಮಾಡಲಾಯಿತು. ಜೊತೆಗೆ ನಮ್ಮ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಕೂಡ ಆ ಸರ್ಕಾರ ನಮ್ಮ ಮನವಿಗೆ ಹೋಗಟ್ಟು ಅದನ್ನು ಜಯಂತಿನ ಕೂಡ ಸರ್ಕಾರ ಹಮ್ಮಿಕೊಡ್ತಾ ಬಂದ್ ಬರ್ತಾ ಇದೆ. ಹೀಗಾಗಿ ಇವತ್ತು ನಮ್ಮ ಸಮಾಜದ ಏಳಿಗೆಗಾಗಿ ಈ ಸಂಘಟನೆ, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘಟನೆ ಸಾಕಷ್ಟು ಶ್ರಮಿಸ್ತಾ ಇದೆ. ಹೀಗಾಗಿ ಇವತ್ತು ಹದಿನಾಲ್ಕನೇ ತಾರೀಕು, ನಾಳೆ ಹದಿನಾಲ್ಕನೇ ತಾರೀಕಿನಂದು ನಮ್ಮ ಆ, ಸ- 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 ನಮ್ಮ ಸಂಘದ ಪದಾಧಿಕಾರಿಗಳ ಆಯ್ಕೆ ಮಾಡ್ತಾ ಇದ್ದೀವಿ. ಅದು ಮುಂದ ಅವರು ಕೂಡ ನಮ್ಮ ಸಮಾಜ ಸೇವೆ ಮಾಡ್ತಾರೆ, ನಮ್ಮ ಸಮಾಜ ಸೇವೆ ಮಾಡ್ತಾರೆ ಅಂತ ಅನ್ಕೊಂತ ಇವತ್ತು ನಾವು ಈ ಪತ್ರಿಕಾ ವರದಿಯನ್ನು ಕೊಡ್ತಾ ಇದ್ದೀವಿ.